ನಮಸ್ತೆ ನಾನು ಹತ್ತೊಂಬತ್ತು ವರ್ಷದ ಹಿಂದೆ ಎರಡು ಸಾವಿರದ ಆರರಲ್ಲಿ ಒಂದು ವಾಹನ ಅಪಘಾತದಿಂದ ಮರಣ ಹೊಂದಿರಬೇಕಿತ್ತು ಆದರೆ ನನ್ನ ಅಜ್ಜಿ ತಾತ ದೊಡ್ಡಮ್ಮ ದೊಡ್ಡಪ್ಪ ಮತ್ತು ಮಾತೃಶ್ರೀ ಹಾಗೂ ಪಿತಾಶ್ರೀರವರ ಲಾಲನೆ ಪಾ ಲಾಲನೆ ಪಾಲನೆ ಹಾಗೂ ಪೌಷ್ಟಿಕ ಆಹಾರಗಳ ಪೋಷಣೆಯಿಂದ ಮತ್ತು ಶಾಲಾ ಕಾಲೇಜುಗಳಲ್ಲಿ ಶಾಲಾ ಕಾಲೇಜುಗಳಲ್ಲಿ ನಾನು ಕಲಿತ ಆಟಗಳು ಕ್ರೀಡೆಗಳು ವ್ಯಾಯಾಮಗಳು ಮತ್ತು ವಿದ್ಯೆ ನನ್ನನ್ನು ಬದುಕಿಸಿತು ನಂತರ ಎರಡು ಸಾವಿರದ ಆರರಿಂದ ನನ್ನ ಮಾತೃಶ್ರೀರವರ ಪ್ರೀತಿ ವಾತ್ಸಲ್ಯದ ಹಾರೈಕೆಯಿಂದ ಮತ್ತು ನಾನು ಕನ್ನಡ ಭಾಷೆಯಿಂದ ಈವರೆಗೂ ನನ್ನ ಜೀವಿತಕ್ಕೆ ಕಾರಣವಾಗಿದೆ ನಾನು ಜೀವಿಸಿರುವುದು ಕೂಡ ನನ್ನ ಮಾತೃಶ್ರೀವರಿಗಾಗಿ ಹಾಗೂ ಕನ್ನಡ ಭಾಷೆಗಾಗಿ ಕನ್ನಡ ಭಾಷೆಯು ವೇಣುಗೋಪಾಲ ಎಂದು ಈ ದೇಹದ ಜೀವಕ್ಕೆ ಒಂದು ಆಯಾಮ ನೀಡಿದೆ ಈ ನನ್ನ ಜೀವನದ ಅನುಭವದಲ್ಲಿ ಭಾಷೆ ಎಂದರೆ ಮಾನವರಿಗೆ ಯಾವುದೇ ಒತ್ತಡ ಇಲ್ಲದೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸುಲಭವಾಗಿ ದೊರಕುವ ಸಿದ್ಧೌಷಧ ಸಾವಿನೊಂದಿಗೆ ಹೋರಾಟ ಮಾಡಿದ ಈ ನನ್ನ ಬದುಕಿನಲ್ಲಿ ಸಾವಿನೊಂದಿಗೆ ಸ್ನೇಹವನ್ನು ಮಾಡುವುದನ್ನು ಕಲಿಸಿತು ಈ ಕನ್ನಡ ಭಾಷೆ ಇದರಿಂದ ವಿಜ್ಞಾನ ಮತ್ತು ಖಗೋಳ ವಿಜ್ಞಾನದ ಕೌತುಕ ರಹಸ್ಯಗಳು ಅರಿವಾಗಿ ಪ್ರಕೃತಿಯೊಂದಿಗೆ ಆರೋಗ್ಯದ ಸೇರುವ ಜೀವನದ ಉದ್ದೇಶವನ್ನು ಕಂಡುಕೊಂಡೆ ಇದೆಲ್ಲವೂ ಸಾಧ್ಯವಾಗುವುದು ಮಾತೃಭಾಷೆಯ ಪದಗಳನ್ನು ಅಥವಾ ಮಾತಾಡುವ ಭಾಷೆಯ ಪದಗಳನ್ನು ಸ್ಪಷ್ಟವಾಗಿ ಉಚ್ಚಾರಣೆ ಮಾಡಿದರೆ ಮಾತ್ರ ನನಗೆ ಎಲ್ಲ ಭಾಷೆಗಳು ಒಂದೇ ನನಗೆ ಎಲ್ಲ ಭಾಷೆಗಳು ಒಂದೇ ಏಕೆಂದರೆ ಎಲ್ಲವೂ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಔಷಧಗಳು ಆದರೆ ಮಾತೃಭಾಷೆ ಮಾತ್ರ ಅಮೃತ ಮನೆಯ ಮಾತೃಭಾಷೆ ಅಮೃತ ರಾಜ್ಯದ ಮಾತೃಭಾಷೆ ಕಾಮಧೇನು ರಾಷ್ಟ್ರದ ಮಾತೃಭಾಷೆ ಕಲ್ಪವೃಕ್ಷ ಅಂತರರಾಷ್ಟ್ರೀಯ ಮಾತೃಭಾಷೆ ತಪಸ್ಸು ಬ್ರಹ್ಮಾಂಡದ ಮಾತೃಭಾಷೆ ಮನೆಯ ಹಾಗೂ ಬ್ರಹ್ಮಾಂಡದ ಮಾತೃಭಾಷೆ ಎರಡೂ ಒಂದೇ ಧರ್ಮಾಸ ನವೆಂಬರ್ ಒಂದನೇ ತಾರೀಕು ಕನ್ನಡ ನಾಡಿನ ಕರ್ನಾಟಕ ರಾಜ್ಯದ ಉಗಮವಾದ ಉಗಮವಾದ ದಿನವನ್ನು ಉತ್ಸವವನ್ನಾಗಿ ಆಚರಿಸುವ ಸಮಯ ಅಂದರೆ ರಾಜ್ಯೋತ್ಸವ ರಾಜ್ಯೋತ್ಸವ ಎಂಬ ಪದವನ್ನು ಸ್ಪಷ್ಟವಾಗಿ ಉಚ್ಚಾರಣೆ ಮಾಡದವರನ್ನು ನಾನು ಕಳೆದ ಹನ್ನೆರಡು ಹದಿಮೂರು ವರ್ಷಗಳಿಂದ ತಿದ್ದಲು ಪ್ರಯತ್ನಿಸುತ್ತಿದ್ದೇನೆ ದೂರದರ್ಶನದ ಕಾರ್ಯಕ್ರಮವೊಂದರಲ್ಲಿ ಕೂಡ ಈ ಪದವನ್ನು ತಪ್ಪಾಗಿ ಉಚ್ಚಾರಣೆ ಮಾಡಿದ್ದನ್ನು ಕೇಳಿದ ತಕ್ಷಣ ಅದನ್ನು ಕೇಳಿದ ತಕ್ಷಣ ಅದನ್ನು ಸರಿಪಡಿಸಲು ಮನ ಜಾಗೃತಗೊಂಡಿತು ಆದರೆ ಈ ರೀತಿ ಭಾಳಷ್ಟು ಜನರು ದೊರೆಯುವುದರಿಂದ ಅದನ್ನು ಸರಿಪಡಿಸಲು ದೃಶ್ಯ ಮಾಧ್ಯಮದ ಮೂಲಕ ಒಂದು ಚಿಕ್ಕ ಅಳಿಲು ಸೇವೆಯನ್ನು ಮಾಡುತ್ತಿದ್ದೆ ಕನ್ನಡ ರಾಜ್ಯೋತ್ಸವ ಎಂದು ಸ್ಪಷ್ಟವಾಗಿ ಸರಿಯಾಗಿ ಉಚ್ಚಾರಣೆ ಮಾಡುವ ಎಲ್ಲರಿಗೂ ನನ್ನ ಪ್ರಣಾಮಗಳು ಹಾಗೂ ಕನ್ನಡ ರಾಜ್ಯೋತ್ಸವ ಎಂಬ ಪದವನ್ನು ಸರಿಯಾಗಿ ಉಚ್ಚಾರಣೆ ಮಾಡದವರಿಗೂ ಕೂಡ ನನ್ನ ಪ್ರಣಾಮಗಳು ಏಕೆಂದರೆ ಈ ದೃಶ್ಯ ಮಾಧ್ಯಮದಲ್ಲಿ ಮುಂದೆ ತಿಳಿಸಿದಂತೆ ಮಾಡಿದಲ್ಲಿ ಈ ದೃಶ್ಯ ಮಾಧ್ಯಮದಲ್ಲಿ ತಿಳಿಸಿದಂತೆ ಮುಂದೆ ಮಾಡಿದಲ್ಲಿ ಎಲ್ಲರೂ ಇನ್ನಾವತ್ತಿಗೂ ಕನ್ನಡ ರಾಜ್ಯೋತ್ಸವ ಎಂಬ ಪದವನ್ನು ತಪ್ಪಾಗಿ ಉಚ್ಚಾರಣೆ ಮಾಡಲು ಅವಕಾಶವೇ ಇರುವುದಿಲ್ಲ ಪದವನ್ನು ಉಚ್ಚಾರಣೆ ಮಾಡುವ ಅರಿವು ಮುಖ್ಯ ನಾಲಿಗೆಗೆ ತಿರುವು ಬೇಕಾಗಿದೆ ಎಂಬುದು ಅರಿಯುವುದು ಮುಖ್ಯ ಕನ್ನಡ ಅಥವಾ ಕರ್ನಾಟಕ ಎಂಬ ಪದವನ್ನು ಎಲ್ಲರೂ ಸರಿಯಾಗಿ ಹೇಳುತ್ತಾರೆ ರಾಜ್ಯೋತ್ಸವ ಎಂಬ ಪದವನ್ನು ಎರಡು ಬೇರೆ ಬೇರೆ ಪದಗಳಾದ ರಾಜ್ಯ ಮತ್ತು ಉತ್ಸವ ಎಂಬ ಪದಗಳನ್ನು ಸೇರಿಸಿ ಉಚ್ಚಾರಣೆ ಮಾಡಬೇಕಾಗಿರುವುದರಿಂದ ಸೇರಿಸಿ ಉಚ್ಚಾರಣೆ ಮಾಡಬೇಕಾಗಿರುವುದರಿಂದ ಈ ಸಮಸ್ಯೆ ಎದುರಾಗಿರುತ್ತದೆ ಆದರೆ ಅದರ ಅರಿವು ಮೂಡಿದ ತಕ್ಷಣ ನಿವಾರಣೆ ಆಗುತ್ತದೆ ಅಂದರೆ ಈ ಮೊದಲೇ ಹೇಳಿದನಲ್ಲ ನಾಲಿಗೆಗೆ ತಿರುವು ಬೇಕಾಗಿದೆ ಎಂಬ ಅರಿವು ಬನ್ನಿ ಅದನ್ನು ಯಾವ ರೀತಿ ಮಾಡಬೇಕೆಂದು ತಿಳಿಸುತ್ತೇನೆ ಯಾವುದೇ ಪದಗಳು ಉಚ್ಚರಿಸುವಾಗ ತೊಡಕಾದಾಗ ಅದನ್ನು ಅಕ್ಷರ ಅಕ್ಷರವಾಗಿ ಬಿಡಿಸಿ ಹೇಳಿದಲ್ಲಿ ಈ ಸಮಸ್ಯೆ ನಿವಾರಣೆಗೆ ಸುಲಭವಾಗುತ್ತದೆ ರಾಜ್ಯೋತ್ಸವ ಎಂಬ ಪದವನ್ನು ಅಕ್ಷರಗಳಾಗಿ ಬಿಡಿಸಿ ಹೇಳೋಣ ಒಂದೊಂದೇ ಅಕ್ಷರಗಳನ್ನು ಹೇಳುತ್ತಾ ಹೋಗಿ ಕನಿಷ್ಠ ಮೂರರಿಂದ ಐದು ಸಲ ಹೇಳಿದಲ್ಲಿ ಸುಲಭವಾಗುತ್ತದೆ ರ ಝ ಯೋ ಥ ಸ ವ ರ ಝ ಯೋ ತ ಸ ವ ರ ಜ ಯ ತ ಸ ವ ಈಗ ಒಟ್ಟಾಗಿ ಅಂದರೆ ಅಕ್ಷರ ಅಕ್ಷರಗಳನ್ನು ಒತ್ತಾಗಿ ಹೇಳಬೇಕಾಗುತ್ತದೆ ರ ಜ ಯೋ ತ ಸ ವ ರ ಜ ಯ ತ ಸ ರಾಜ ಯೋ ಸ ವ ಈಗ ಎರಡು ಎರಡು ಅಕ್ಷರಗಳನ್ನು ಸೇರಿಸಿ ಹೇಳಬೇಕಾಗುತ್ತದೆ ರಾಜ್ ಯೋತ್ ರಾಜ್ಯೋತ್ಸವ ರಾಜ್ ಯೋತ್ ಸವಾ ಯೋತ್ ಸವ ಈಗ ಒಟ್ಟಾಗಿ ಹೇಳೋಣ ರಾಜ್ ಯೋತ್ ಯೋತ್ಸವ ರಾಜ್ಯೋತ್ಸವ ರಾಜ ಯೋತ್ಸವ ಈಗ ಮುಂದೆ ಉತ್ಸವ ಎಂಬ ಪದವನ್ನು ಯೋತ್ಸವ ಎಂದು ಉಚ್ಚಾರಣೆ ಮಾಡಬೇಕಾಗುತ್ತದೆ ಅಂದರೆ ಹೂ ಜಾಗದಲ್ಲಿ ಯೋ ಸೇರಿಸಬೇಕಾಗುತ್ತದೆ ಹೂ ಹೂ ಜಾಗದಲ್ಲಿ ಯೋ ಯೋತ್ಸವ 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 ಇದು ಕಷ್ಟವಾದರೆ ಒಮ್ಮೆ ಉತ್ಸವ ಹೇಳಿ ನಂತರ ಯೋತ್ಸವ ಅಂದರೆ ಹೇಳಿ ಉತ್ಸವ ಯೋತ್ಸವ ಈಗ ರಾಜ್ಯೋತ್ಸವ ಪದವನ್ನು ಎರಡು ಪದಗಳಾಗಿ ಭಾಗ ಮಾಡಿ ಉಚ್ಚಾರಣೆ ಮಾಡಿ ರಾಜ್ಯೋತ್ಸವ ರಾಜ್ ಯೋತ್ಸವ ರಾಜ್ ಯೋತ್ಸವ ರಾಜ್ ಯೋತ್ಸವ ಯೋತ್ಸವ ರಾಜ್ ಯೋತ್ಸವ ಈಗ ಮತ್ತೊಮ್ಮೆ ಮೊದಲಿನಿಂದ ಕ್ರಮವಾಗಿ ಹೇಳಿಕೊಂಡು ಬರೋಣ ರಾಜ ಯೋತ್ ರಾಜ್ ಯೋತ್ಸವ ಉತ್ಸವ ಅಥವಾ ಯೋತ್ಸವ ಉತ್ಸವ ಎಂಬುದನ್ನು ಯೋತ್ಸವ ಎಂದು ಹೇಳಬೇಕು ಉತ್ಸವ ಯೋತ್ಸವ ರಾಜ ಯೋತ್ಸವ ಯೋತ್ಸವ ರಾಜ್ ಯೋತ್ಸವ ಕೊನೆಯಲ್ಲಿ ಇವೆಲ್ಲವೂ ಸೇರಿ ಕನ್ನಡ ರಾಜ್ಯೋತ್ಸವ ಕನ್ನಡ ರಾಜ್ಯೋತ್ಸವ ಕನ್ನಡ ರಾಜ್ಯೋತ್ಸವ ಕನ್ನಡಿಗರೆಲ್ಲರಿಗೂ ಹಾಗೂ ಕನ್ನಡದಿಂದ ಆರ್ಥಿಕವಾಗಿ ಜೀವನ ಸಾಗಿಸುತ್ತಿರುವ ಇತರ ಭಾಷಿಕರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು